ನಮಸ್ಕಾರ ರೀ ಎಲ್ಲರಿಗೂ. ನಾವು ಇವತ್ತೊಂದು ದಿಢೀರಾಗಿ ನಾಷ್ಟಾಕ ದ್ವಾಸೆ ರೆಸಿಪಿ ಮಾಡೀವ್ರಿ. ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಆ ದ್ವಾಸೆ ಮಾಡೋದಕ್ಕೆ ಏನೇನು ತೊಗೊಂಡದೀವಿ ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ಈಗ ನೋಡ್ರಿ, ಇಲ್ಲೇ ಮಿಕ್ಸಿ ಜಾರ್ ತೊಗೊಂಡಿವಿ ನಾವು. ಇದು 1 ಕಪ್ಪ ಗೋಧಿ ಹಿಟ್ಟೈತ್ರಿ. ಗೋಧಿ ಹಿಟ್ಟು ಆದ ನಂತರ ಇದು 1 ಕಪ್ಪ ಅಕ್ಕಿ ಹಿಟ್ಟೈತ್ರಿ. ಇದು 1 ಕಪ್ಪ ಕಡ್ಲಿ ಹಿಟ್ಟೈತ್ರಿ. ನೋಡ್ರಿ, ಈಗ ಟೋಟಲ್ ಆಗಿ ಮೂರು ಥರ ಒಂದೊಂದು ಕಪ್ ತೊಗೊಂಡೀವ್ರಿ. ಇಲ್ಲೇ ಒಂದು ಸ್ವಲ್ಪ ಜೀರಿಗೆ ಅಜ್ವಾನ ಹಾಕಿದೀವ್ರಿ. ಒಂದು 3 ಮೆಣಸಿನ್ಕಾಯಿ ಹಾಕಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಉಪ್ಪಟ್ಟು ಹಾಕಿದ್ದಿಂದ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕೊಂಬಂದೀವ್ರಿ ಇದನ್ನು. ಚಲೋ ತಂಗ ನೋಡ್ರಿ, ಇಲ್ಲಿ ಈ ರೀತಿ ಇತ್ತಂದ್ರೆ ದ್ವಾಸೆ ಅಂತೂ ಭಾರಿ ಬೆಸ್ಟ್ ಹೇಳ್ತಾವ್ರಿ. ನೋಡ್ರಿ ಇಲ್ಲಿ ಇದು ದಿಢೀರಾಗಿ ಹಿಟ್ಟಿನ ದೋಸೆಗಳು ಮಾಡಬೇಕಾದ್ರೆ ಹಿಟ್ಟ ಗಟ್ಟಿ ಇಟ್ಕೋಬಾರ್ದ್ರಿ. ಈ ರೀತಿ ತಿಳು ಇತ್ತಂದ್ರೆ ದೋಸೆ ಭಾಳ ಚಲೋ ಬರ್ತಾವ್ರಿ ಇವು. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ ನಾವು. ಇಷ್ಟ ನೋಡ್ರಿ, ಇದೇ ರೀತಿನೇ ಇರ್ಬೇಕ್ರಿ. ಇದಕ್ಕೇನ ಅಕ್ಕಿ ನೆನೆಸ್ಬೇಕನ್ನಂಗಿಲ್ಲ, ಉದ್ದಿನ ಬೇಳೆ ಹಾಕಿಲ್ಲ, ಸಾಬುದಾನಿ ಹಾಕಿಲ್ಲ, ಏನೂ ಹಾಕಿಲ್ರಿ, ಅವಲಕ್ಕಿ ಹಾಕಿಲ್ಲ. ಇಲ್ಲಂತರೂ ಹಂಚ್ ಕಾದತ್ರಿ. ಅದಕ್ಕೊಂದು ಸ್ವಲ್ಪ ನೀರು ಹೊಡೆದ ಒಂದು ಕಾಟನ್ ಬಟ್ಟಿಲೆ ಒರೆಸಿ ತೆಗೆದ ಈ ರೀತಿ ದೋಸೆ ಹಾಕಿವಿ ನೋಡ್ರಿ ನಾವು. ನೋಡ್ರಿ, ಇಲ್ಲೇ ಹಾಕು ತೋರ್ಸಾಕತ್ತೀವಿ. ಸೋಡಾ ಹಾಕಿಲ್ಲ, ಏನೂ ಇಲ್ರಿ. ನೋಡ್ರಿ, ಈಗ ಉರಿ ಅಗ್ದಿ ಸ್ಲೋ ಇಟ್ಟ ಬಳತಾನ ಇದನ್ನ ಮಾಡ್ಕೋಬೇಕ್ರಿ. ಪೂರ್ತಿ ಅದು ಹಸಿ ಹಿಟ್ಟಿಂದ ಹೋದಿಂದ ಈ ರೀತಿ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಹಚ್ಚಿದ್ರನ ದೋಸೆ ಕಲರ ಚಂದ ಅನ್ನಿಸ್ತಾವ್ರಿ ಒಂದಿಟ್ಟ. ನೋಡ್ರಿ, ಈಗ ಯಾವ ರೀತಿ ಕೆಂಪು ಹಾಕೋತ ಬರಾಕತೈತಿ ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ನಾವು ನಾಷ್ಟಾಕಂತರೂ ದಿಢೀರಾಗಿ ಮಕ್ಕಳತಿ ದೋಸೆ ಬೇಡ್ರ ಈ ರೀತಿ ದೊಡ್ಡವ್ರು ಹಿಡ್ಕೊಂಡು ಸಣ್ಣವ್ರ ತನಕ ತಿನ್ಬೋದ್ರಿ. ಇದ್ರ ಜೋಡಿ ಒಂದು ಸಾಂಬಾರಾರ ಆಗಲಿ ಚಟ್ನಿಯಾರ ಆಗಲಿ ಇತ್ತಂದ್ರೆ ಮುಗೀತ್ರಿ. ನೋಡ್ರಿ, ಈಗ ಒಂದು 10 ನಿಮಿಷನ್ಯಾಗ ರೆಡಿನ ರೀ ದೋಸೆ ಅಂತರೂ. ನೋಡ್ರಿ, ಈಗ ಯಾವ ರೀತಿ ಆಗ್ಯಾವ ಅನ್ನೋದು ತೋರ್ಸಾಕತ್ತೀವ್ರಿ. ಇಷ್ಟು ಚಂದ ಇದಕ್ಕೇನ ಕಲರ್ ಬರ್ಬೇಕಂತ ಹೇಳಿ ಸಕ್ರೆ ಹಾಕಿಲ್ಲ. ಸಕ್ರೆ ಒಂದು ಸ್ವಲ್ಪ ಕಲರ್ ಬರೋದಶಿಂದ ಹಾಕ್ತಿರ್ತೀವ್ರಿ. ನೋಡ್ರಿ, ಇಲ್ಲೇ ಒಳಗೆ ಯಾವ ರೀತಿ ಬೇಂದು ಬಂದೈತಿ ಅನ್ನೋದು ತೋರ್ಸಾಕತ್ತೀವಿ ನಿಮಗೆ. ಈಗ ಎರಡನೇದ ಇನ್ನೊಂದು ಹಾಕಾಕತ್ತೀವಿ ನೋಡ್ರಿ.
ನೋಡ್ರಿ ಇಲ್ಲೇ ಇಷ್ಟು ತಗೊಂಡ ತೀಡಿ ಬಿಟ್ಟಿವಿ ಅಂದ್ರೆ ಮುಗೀತ್ರಿ. ನೋಡ್ರಿ ಈಗ ಇದೇ ರೀತಿ ತೀಡಿ ಬಿಡೋದ್ರಿ ತೆಳ್ಳಗ. ಬೇಕಾದಷ್ಟು ದೊಡ್ಡ ಮಾಡ್ಕೋರಿ. ಈಗ ಅಕ್ಕಿ, ಉದ್ದಿನ ಬೇಳೆ, ಅವಲಕ್ಕಿ, ಸಬ್ಬಕ್ಕಿ ಹಾಕಿ ಯಾವ ರೀತಿ ನೆನೆ ಇಟ್ಟು ಮಿಕ್ಸಿಗೆ ಹಾಕಿ ಮಾಡ್ತೀವ್ರಲ್ಲ, ಅದ ರೀತಿನ ದ್ವಾಸೆ ಆಕ್ಕವ್ರಿ ಇವು. ಇನ್ನೇನ ಒಂದೊಂದು ಥರ ದ್ವಾಸೆ ಒಂದೊಂದು ಥರ ಟೇಸ್ಟ ಬೇರೆ ಆಕ್ಕವ್ರಿ ಬಾಯಾಗ ತಿನ್ನೋದಕ್ಕೆ ಮಾತ್ರ. ಈಗ ಏನತ್ತಿ ಮಾಡೋದಕ್ಕಂತರೂ ಆ ದ್ವಾಸೆ ಹೆಂಗೆ ಬರ್ತಾವ್ರಲೆ, ಇದು ದೋಸೆ ದಿಡೀರ್ ದೋಸೆ ಅದ ಸೇಮನ ಆಗ್ಯಾವ್ರಿ. ನೋಡ್ರಿ ಇಲ್ಲಿ ಎರಡನೇದನ್ನು ರೆಡಿ ಆಗೈತಿ. ನೋಡ್ರಿ ಎಷ್ಟು ಚಂದ ಕೆಂಪಂಗೆ ಕಲರ್ ಬಂದಾವ ನೋಡ್ರಿ. ಈ ರೀತಿ ಆಗ್ಯಾವ್ರಿ ದ್ವಾಸೆ. ನೋಡ್ರಿ ಈಗ ಇಷ್ಟು ಮಾಡಿಬಿಟ್ರೆ ಮುಗೀತ್ರಿ. ಅಷ್ಟು ಸುತ್ತಾಕ ಬರಲ್ದಂಗೆ ಅಷ್ಟು ಕ್ರಿಸ್ಪಿ ಆಗ್ಯಾವ್ರಿ ದ್ವಾಸೆ ಅಂತರು. ನೋಡ್ರಿ ಇಲ್ಲಿ ಪ್ಲೇಟಿಗಂತೂ ಸರ್ವ್ ಮಾಡೀವ್ರಿ ನಾವು. ನಾವು ಮಾಡುವಂಥ ಇದು ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಈಗ ಅಮ್ಮನ ಅಡುಗೆ ಚಾನಲ್ದಾಗ ಎಲ್ಲ ಥರ ದೋಸೆಗಳು ಹಾಕಿವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ. ಎಲ್ಲರಿಗೂ ನಮಸ್ಕಾರ.